ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದುವರೆಗೆ ಆಗಿಲ್ಲ ಅಂತ ಗೊತ್ತಾಯ್ತು. ರಿಜಿಸ್ಟರ್ ಆಗದೆ ಇದ್ರೆ ಆಗುವಂತ ಲಾಭಗಳೇನು, ರಿಜಿಸ್ಟರ್ ಆದ್ಮೇಲೆ ಏನಾದ್ರೂ ತೊಂದರೆಗಳಿದೆಯಾ ಅನ್ನುವಂಥ ಒಂದು ಪಾಯಿಂಟ್. ಇನ್ನೊಂದು, ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಕ್ರಿಶ್ಚಿಯನ್ ಕಮ್ಯುನಿಟಿಯಿಂದ, ಮುಸ್ಲಿಂ ಕಮ್ಯುನಿಟಿಯಿಂದ ಏನಾದರೂ ಕಾಂಟ್ರಿಬ್ಯೂಷನ್ ಸಿಕ್ಕಿದೆಯಾ, ಅಥವಾ ಅವರನ್ನು ಒಟ್ಟಿಗೆ ನಾವು ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ವಾ, ಅಥವಾ ಪ್ರಯತ್ನ ನಡೀತಾ ಇಲ್ವಾ, ಅಥವಾ ಇವತ್ತೇನಾದ್ರೂ ಅವರನ್ನು ಕರೆದಿದ್ದೀರೋ ಅಥವಾ ಇಲ್ವೋ ಅನ್ನೋದು ಎರಡು ಪ್ರಶ್ನೆ.
ಸಂಘಟನೆ ರಿಜಿಸ್ಟ್ರೇಷನ್ ಆಗ್ಬೇಕು ಅಂತ ಏನಿಲ್ಲ. ಬಾಡಿ ಆಫ್ ಇಂಡಿವಿಜುವಲ್ಸ್ ಅಂತ ಹೇಳಿದೆ, ಅಸೋಸಿಯೇಷನ್ ಆಫ್ ಪರ್ಸನ್ ಅಂತ ಹೇಳಿದೆ. ಈ ರೀತಿಯಾದಂತಹ ಒಂದು ಪ್ರಾವಿಷನ್ ಸಂವಿಧಾನದಲ್ಲಿ ಕೊಟ್ಟಿದೆ. ಮಾಡ್ಕೊಳ್ಳೇಬೇಕು ಅಂತ ಏನಿಲ್ಲ, ಮಾಡದೇನೂ ಸಹ ಸಂಘಟನೆಯನ್ನ ಮಾಡಬಹುದು ಅಂತ ಅವಕಾಶ ಇದೆ. ಆ ರೀತಿಯಾಗಿ ಒಂದು ಸಂವಿಧಾನದ ಒಂದು ಪ್ರಾವಿಷನ್ ಇರುವಂತಹ ಸಂಗತಿಯನ್ನು ಇಟ್ಕೊಂಡು ಸಂಘ ನಡೀತಾ ಬಂತು. ಸಂಘ ಪ್ರಾರಂಭ ಆಗಿದ್ದು 1925ರಲ್ಲಿ. ಅವತ್ತು ಯಾವುದೇ ರೀತಿಯಾದಂತಹ ನಮ್ಮದೇ ಸರ್ಕಾರ ಆಗಲಿ ಇನ್ನೊಂದಾಗ್ಲಿ ಇರಲಿಲ್ಲ, ಬ್ರಿಟಿಷ್ ಸರ್ಕಾರ ಇತ್ತು. ಬ್ರಿಟಿಷ್ ಸರ್ಕಾರದಲ್ಲಿ ನಮ್ದೇನೋ ರಿಜಿಸ್ಟರ್ ಮಾಡುವಂತ ಅಗತ್ಯ ಇರಲಿಲ್ಲ. ಯಾಕಂದ್ರೆ ನಮ್ದು ಹಿಂದೂ ಸಂಘಟನೆ, ಹಿಂದೂ ಸಮಾಜವನ್ನ ಸಂರಕ್ಷಣೆಗೊಳಿಸುವಂತ ಕೆಲಸ, ಸ್ವತಂತ್ರ ಹೋರಾಟಕ್ಕೂ ಸಹ ದೊಡ್ಡ ವೇಗವನ್ನು ಕೊಡುವಂತ ಕೆಲಸ, ಇವೆರಡೂ ಸಹ ಇತ್ತು. ಹಾಗಾಗಿ ಆ ಬ್ರಿಟಿಷ್ ಸರ್ಕಾರದಲ್ಲಿ ರಿಜಿಸ್ಟ್ರೇಷನ್ ಮಾಡುವಂತಹ ಯಾವುದೇ ರೀತಿಯಾದಂತಹ ನಾವು ಹೆಜ್ಜೆಯನ್ನು ಹಾಕ್ಲಿಲ್ಲ, ಅಗತ್ಯನೂ ಇಲ್ಲ, ಮಾಡಲೇಬೇಕು ಅಂತ ಏನೋ ಸಂವಿಧಾನದಲ್ಲೂ ಸಹ ಇಲ್ಲ. ಹಾಗಾಗಿ ನಾವು ಆ ರೀತಿನೇ ಕೌಟುಂಬಿಕ ವಾತಾವರಣದಲ್ಲಿ ಸಂಘಟನೆಯನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ದಿಕ್ಕಿನಲ್ಲೇ ಸಂಘ ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿರೋದ್ರಿಂದ 100ನೇ ವರ್ಷದ ಕಾಲಘಟ್ಟದಲ್ಲಿ ಇದ್ವಿ. 100ನೇ ವರ್ಷದಲ್ಲಿದ್ದಾಗ ಸಹ ನಾವು ಯೋಚನೆ ಮಾಡಬೇಕಂತ ಸಂಗತಿ, ಸಂಘವನ್ನ ಗುರುತಿಸುವಂತ ಪ್ರಯತ್ನ ಇಡೀ ಜಗತ್ತೇ ಮಾಡ್ತಾ ಇದೆ. ಸರ್ಕಾರನೂ ಸಹ ಗುರುತಿಸಿದೆ. 3 ಸಾರಿ ನಿಷೇಧ ಮಾಡಿದ್ದು ಸರ್ಕಾರ, ಸರ್ಕಾರನೇ ಹೇಳಿದೆ ಸಂಘ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇವೆಲ್ಲ ಅವಕಾಶಗಳು ಸಹ ಇರೋದ್ರಿಂದಾಗಿ ರಿಜಿಸ್ಟ್ರೇಷನ್ ಮಾಡಲೇಬೇಕು ಅಂತಿಲ್ಲ, ಇದು ಮಾಡುವ ಅಗತ್ಯನೂ ಇಲ್ಲ. ಎರಡನೇ ಪ್ರಶ್ನೆ ನೀವು ಕೇಳಿದ್ರಲ್ಲಿ ಹಿಂದೂ ಮುಸಲ್ಮಾನ, ಇದು ಮುಸಲ್ಮಾನ ಕ್ರಿಶ್ಚಿಯನ್ ಇಲ್ವಾ ಅಂತ ಹೇಳಿ. ನಮ್ದು ಹಿಂದೂ ಸಂಘಟನೆ. ನಾನು ಹಾಗೆ ಹೇಳ್ತಾ ಹಿಂದೂ ಅಂತ ಹೇಳಿದ್ರೆ ಯಾರು ಅಂತ ಹೇಳಿದೆ. ಹಿಂದೂ ಅಂತ ಹೇಳ್ತಾ ಯಾರು ಈ ದೇಶಕ್ಕೋಸ್ಕರ ಕೆಲಸ ಮಾಡ್ತಾರ, ಈ ದೇಶ ನಂದು ಅಂತ ಹೇಳ್ತಾರ, ನಾವೆಲ್ಲ ತಾಯಿ ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ತಾರ, ಅಂತವ್ರೆಲ್ಲರೂ ಸಹ ಹಿಂದೂಗಳಂತೆ. ಯಾರು ಬೇಕಾದ್ರೂ ಬಂದ್ರೆ ಸ್ವಾಗತ ಇದೆ ಇದಕ್ಕೆ, ಎಲ್ಲರಿಗೂ ಸಹ ಮುಕ್ತ ಅವಕಾಶ ಇದೆ, ಮುಕ್ತವಾಗಿ ಬರ್ಬೋದು ಅಂತ ಹೇಳಿ ನಾವು ಹೇಳಿದ್ವಿ. ಹಾಗಾಗಿ ಯಾರು ಬರಬಾರ್ದು, ಇದಕ್ಕೆ RSS ಗೆ ಇದು ಈ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ RSS ವಿರೋಧಿ, RSS Muslim ವಿರೋಧಿ, RSS Christian ವಿರೋಧಿ ಅಂತ ಅವ್ರು ಹೇಳಿದ್ದಾರೆ. ನಾವೇ ಅಂತ ಹೇಳಿದ್ವಿ. ನಮ್ಮ ಕಾರ್ಯಚಟುವಟಿಕೆಗಳಿಗೆ ನೀವು ಬರ್ತೀರಾ ಅಂತ ನಾವೇ ಬೇಡ ಅಂತ ಹೇಳಿದ್ವಿ, ಸ್ವಾಗತ ಇದೆ. ಆ ರೀತಿ ಸಾಕಷ್ಟು ಜನ ಬಂದಿದ್ದಾರೆ, ಭಾಗವಹಿಸಿದ್ದಾರೆ, ಸಂಘದ ವಿಚಾರವನ್ನ ತಿಳ್ಕೊಂಡಿದ್ದಾರೆ. ಅವರವರ ಕ್ಷೇತ್ರದಲ್ಲಿ ಅವರ ಸಮುದಾಯದಲ್ಲೂ ಸಹ ಅದನ್ನು ಹೇಳುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಮುಸ್ಲಿಂ ಮಂಚ್ ಅನ್ನುವಂತಹ ಒಂದು ವೇದಿಕೆ ಇದೆ. ಸಂಘ ಶುರು ಮಾಡಿದ್ದಲ್ಲ, ರಾಷ್ಟ್ರೀಯ ವಿಚಾರವನ್ನು ಇಟ್ಕೊಂಡು ಕೆಲಸ ಮಾಡ್ತಿರುವಂತ ಮುಸಲ್ಮಾನರು ಅದರಲ್ಲಿದ್ದಾರೆ. ಅವರು ಈ ರೀತಿ ದೇಶದಲ್ಲಿರುವಂತಹ ಈ ದೇಶ ನಮ್ದು, ಈ ದೇಶಕ್ಕೋಸ್ಕರ ನಾವು ಕೆಲಸ ಮಾಡ್ಬೇಕು, ಆಂಟಿ ಸೋಷಿಯಲ್ ಆಂಟಿ ನ್ಯಾಷನಲ್ ಅಲ್ಲ ನಾವು ಅನ್ನುವಂತ ರಾಷ್ಟ್ರ ಪ್ರೇಮಿಗಳು ಅನ್ನುವಂತ ರೀತಿಯ ಮುಸಲ್ಮಾನರೆಲ್ಲ ಸೇರಿ ಆ ಒಂದು ಸಂಘಟನೆಯನ್ನ ಕೆಲಸ ಮಾಡುವಂತವ್ರು ಇದ್ದಾರೆ. ಅದಕ್ಕೆ ಸಂಘದ ಹಿರಿಯರ ಹತ್ರ ಬರ್ತಾರೆ, ಮಾರ್ಗದರ್ಶನವನ್ನು ತಗೊಂಡೋಗಿ ಕೆಲಸವನ್ನ ಮಾಡ್ತಾರೆ. ಈ ರೀತಿಯಾದಂತಹ ಚಟುವಟಿಕೆ ಇದೆ. ಹಲವಾರು ಜನ ಕ್ರಿಶ್ಚಿಯನ್ರ ನಡುವೆನೂ ಸಹ ನಾವು ಸಂವಾದವನ್ನ ಮಾಡುವಂತ ಸಂದರ್ಭ ಬಂದಾಗ ಅವರೆಲ್ಲ ಹೇಳಿದ್ದಾರೆ, RSS ಈ ರೀತಿ ಹೇಳಿದ್ರೆ ನಾವು ಮೊದಲು ರಾಷ್ಟ್ರೀಯರು ಆಮೇಲೆ ಕ್ರೈಸ್ತರು ಅನ್ನುವಂತ ರೀತಿಯಲ್ಲೂ ಸಹ ಹೇಳಿರುವಂತದ್ದಿದೆ. ನಮ್ಮ ಚಟುವಟಿಕೆಗಳಿಗೂ ಬರ್ತಾರೆ. ಇತ್ತೀಚೆಗೆ ಮಂಗಳೂರಲ್ಲಿ ನಮ್ಮ ಸಂಘದ ಪ್ರಮುಖರನ್ನ ಕರೆದು ಅವರ ಚರ್ಚಲ್ಲೇ ವಂದೇ ಮಾತರವನ್ನ ಹೇಳಿ, ಶಾಂತಿ ಮಂತ್ರವನ್ನ ಹೇಳಿ, ನಮ್ಮ ಹತ್ತಾರು ರೀತಿಯಾದಂತಹ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿರುವಂತಹ ಚರ್ಚೆಗಳು ಇದೆ. ಈ ರೀತಿಯಾದಂತಹ ಸಂಗತಿಗಳು ನಿರಂತರವಾಗಿ ನಿತ್ಯವಾಗಿ ನಡೀತಾ ಇದೆ. ಎಲ್ಲರಿಗೂ ಸ್ವಾಗತ, ಬರೋರೆಲ್ಲರಿಗೂ ಸ್ವಾಗತ, ಯಾರನ್ನು ಸಹ ಬೇಡ ಅಂತ ಹೇಳೋದಿಲ್ಲ. ಸಂಘ ಯಾರನ್ನ ವಿರೋಧ ಮಾಡುತ್ತೆ ಅಂತ ಹೇಳಿದ್ರೆ, ದೇಶವನ್ನ ಯಾರು ವಿರೋಧ ಮಾಡ್ತಾರೋ, ಆಂಟಿ ಸೋಷಿಯಲ್ ಯಾರಿದಾರೋ, ಆಂಟಿ ನ್ಯಾಷನಲ್ ಯಾರಿದಾರೋ ಅವರನ್ನ ವಿರೋಧ. ಯಾರೆಲ್ಲ ಒಳ್ಳೇದ್ ಮಾಡ್ತೀವಿ ಅಂತ ಬರ್ತಾರೋ ಎಲ್ಲರಿಗೂ ಸಹ ಸಂಘದ ಸಹಕಾರ ಇದೆ, ಅವ್ರು ಬರ್ಬೇಕು. ನಾವು ಕರೆದಾಗ ನಮ್ಮ ಚಟುವಟಿಕೆಯಲ್ಲೂ ಸಾಕಷ್ಟು ಜನ ಬಂದಿರೋರಿದ್ದಾರೆ, ಮಾಡ್ತಾ ಇರೋರಿದ್ದಾರೆ, ನಾವು ಸಹ ಇದರಲ್ಲಿ ತೊಡ್ಕೋತೀವಿ ಅಂತ ಹೇಳಿದವರು ಇದ್ದಾರೆ ಸರ್, ಬರ್ತಾನೆ ಇದ್ದಾರೆ. ಕೆಲವೊಂದು ಪೂರ್ಣಾವಧಿ ಕಾರ್ಯಕರ್ತರಾಗಿ ಬೇರೆ ಬೇರೆ ನಮ್ಮ ಸಂಘಟನೆಗಳಲ್ಲೂ ಸಹ ಕೆಲಸ ಮಾಡಿದಂತವ್ರು ಇದ್ದಾರೆ. ವಿದ್ಯಾರ್ಥಿ ಪರಿಷತ್ತಲ್ಲಿ ಒಂದು ಇಬ್ರು ಮೂವರು ಮುಸಲ್ಮಾನರೇ ಅವರು ಪೂರ್ಣಾವಧಿ ಕಾರ್ಯಕರ್ತರಾಗಿ ಕೆಲಸ ಮಾಡಿದಂತವ್ರು ಇದ್ದಾರೆ. ಗೊತ್ತು, ಇದು RSS ಸಂಘಟನೆ ಅಂತ ಗೊತ್ತು, ಅಲ್ಲೊಂದು ಸಹ ಕೆಲಸ ಮಾಡೋರು ಇದ್ದಾರೆ. ಸಂಘದ ಈ ರೀತಿ ಚಟುವಟಿಕೆಗಳಾದಾಗ ಸಹ ಕಾಲ ಕಾಲಕ್ಕೆ ತಕ್ಕಂತೆ ಕೆಲವೊಬ್ಬರನ್ನ ಭೇಟಿ ಮಾಡೋದು, ಸಂವಾದ ಮಾಡೋದು, ನಾವು ಸಹ ತೊಡ್ಕೋತೀವಿ ಅಂತ ಹೇಳಿದಾಗ ಬರುವಂತದ್ದು. ಇತ್ತೀಚೆಗೆ ನಮ್ಮ ಪರಪೂಜನೆಯ ಸರಸಂಘ ಚಾಲಕರ ಕಾರ್ಯಕ್ರಮ ಬೆಂಗಳೂರಲ್ಲಿ ಆದಾಗ ಒಂದ್ 7-8 ಜನ ಮುಸಲ್ಮಾನರು ಕಾರ್ಯಕ್ರಮಕ್ಕೆ ಬಂದ್ರು, ಸ್ವಾಗತ ಅಂತ ಹೇಳಿದ್ರು, ಬಂದ್ರು, ಕೂತಿದ್ರು, ಕೇಳಿದ್ರು, 2 ದಿನ ಭಾಗವಹಿಸಿ ಹೋದ್ರು. ಮುಂದಿನ ದಿನಗಳಲ್ಲಿ ನಾವು ಸಹ ಈ ಕಾರ್ಯಕ್ಕೆ ಕೈ ಜೋಡಿಸ್ತೀವಿ ಅಂತ ಹೇಳಿ ಸ್ವಾಗತ ಅಂತ ಹೇಳಿದ್ರು. ಆ ರೀತಿಯಾಗಿ ಇವತ್ತು ಬರುವಂತವ್ರು ಇದ್ದಾರೆ. ನಾವ್ ಯಾರನ್ನೂ ಬೇಡ ಅಂತ ಹೇಳೋದಿಲ್ಲ, ನಾವ್ ಯಾರನ್ನೂ ವಿರೋಧ ಮಾಡೋರಲ್ಲ. ನಾ ಆಗ್ಲೇ ಹೇಳಿದೆ, ಯಾರೆಲ್ಲ ಬರ್ತಾರೋ ಅವ್ರಿಗೆಲ್ಲರಿಗೂ ಸ್ವಾಗತ ಇದೆ, ಜೋಡಿಸ್ಕೊಳ್ಳುವಂತ ಕೆಲಸನ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ಬರೀ ಭಾರತಕ್ಕೆ ಸೀಮಿತನಾ ಇಲ್ಲ ವಿಶ್ವದಾದ್ಯಂತ ಇದೆಯಾ ಅಂತ? ಎರಡನೇದಾಗಿ, ನಾವು ಇವಾಗ ಹಿಂದೂಗಳು ಭಾರತದಲ್ಲಿದ್ದೀವಿ, ಇದೇ ಹಿಂದೂಗೆ ಬೇರೆ ದೇಶದಲ್ಲಿ ಇವಾಗ ಎಕ್ಸಾಂಪಲ್ ಬಾಂಗ್ಲಾದೇಶ ತೊಂದರೆ ಆಗ್ತಾ ಇದೆ ಹಿಂದೂಗಳಿಗೆ. ನಾವು ಭಾರತದಲ್ಲಿ ಶಕ್ತಿಯುತವಾಗಿ ಬೆಳೆದಿದ್ದೀವಿ, ರಾಜಕೀಯ ಇಚ್ಛಾಶಕ್ತಿ ಕೂಡ ಇದೆ. ಆದ್ರೂ ಅವ್ರ ಬಗ್ಗೆ ಯಾರು ನಾವು ಏನು ಒಂದು ಮಾತು ಮಾತಾಡ್ತಾ ಇಲ್ಲ, ಗಟ್ಟಿ ಧ್ವನಿಯಿಂದ ಯಾಕೆ ಮಾತಾಡ್ತಾ ಇಲ್ಲ ಅಂತ ಅನ್ಕೊಂಡು.
ಹಿಂದೂ ಸಂಘಟನೆ ಮಾಡಬೇಕು ಅನ್ನುವಂಥದ್ದು ಭಾರತದಲ್ಲಿ ಮಾತ್ರ. ಅಂದ್ರೆ ಭಾರತದಲ್ಲಿ ನಾವು ವಿಚಾರವನ್ನು ಇಟ್ಕೊಂಡು ಶುರು ಮಾಡಿದ್ರಿಂದಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾರತಕ್ಕೆ ಮಾತ್ರ ಸೀಮಿತ. ಬೇರೆ ಬೇರೆ ದೇಶದಲ್ಲಿ ಹೋಗಿರುವಂತಹ ಹಿಂದೂಗಳನ್ನ ಸಂಘಟನೆ ಮಾಡ್ಲಿಕ್ಕೋಸ್ಕರ ಹಿಂದೂ ಸ್ವಯಂ ಸೇವಕ ಸಂಘ ಅನ್ನುವಂಥದ್ದು ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ. ಅಲ್ಲಿ ಹೋದಂತವರನ್ನ ಸೇರಿಸುವಂತ ಕೆಲಸ, ಅವರಿಗೆ ದೃಷ್ಟಿಕೋನ ಕೊಡುವಂತ ಕೆಲಸ, ಜೊತೆಗೆ ಕೆಲಸ ಮಾಡ್ಬೇಕು, ದೇಶದ ಬಗ್ಗೆ ಗೌರವ ಇಟ್ಕೊಂಡು ಕೆಲಸ ಮಾಡ್ಬೇಕು, ನಮ್ಮ ಧರ್ಮ, ಸಮಾಜ, ಸಂಸ್ಕೃತಿ ಇವುಗಳ ರಕ್ಷಣೆಗೋಸ್ಕರ ಕೆಲಸ ಮಾಡ್ಬೇಕು ಅನ್ನುವಂಥ ಮಾನಸಿಕತೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ ವಾರಕ್ಕೊಮ್ಮೆ ಸೇರುವಂತಹ ಪ್ರಕ್ರಿಯೆಯನ್ನ ಎಲ್ಲ ಕುಟುಂಬ ಸಮೇತವಾಗಿ ಬಂದು ಸೇರುವಂತಹ ಪ್ರಕ್ರಿಯೆ ಬೇರೆ ಬೇರೆ ದೇಶದಲ್ಲಿ, ಹಾಗೆ ನಾನು ಹೇಳಿದ 40 ದೇಶಗಳಲ್ಲಿ ಈ ರೀತಿ ನಡೀತದೆ. ಸುಮಾರು 200 ಕಡೆಗಳಲ್ಲಿ ವಿದೇಶದಲ್ಲಿ ವಾರಕ್ಕೊಮ್ಮೆ ಸೇರುವಂತಹ ಶಾಖೆ ಅಂತ ಹೇಳಿ ಕರಿತೀವಿ. ಆ ರೀತಿಯಾದಂತಹ ಚಟುವಟಿಕೆ ಹಿಂದೂ ಸ್ವಯಂ ಸೇವಕ ಸಂಘದ ಹೆಸರಿನಲ್ಲಿ ಮಾಡ್ತಾ ಇದೆ. ಇನ್ನೊಂದು ವಿಶೇಷ ನಾನು ನೀವು ಕೇಳಿದ್ರಿಂದ ಮತ್ತೆ ಹೇಳ್ತೀನಿ, ನಾವೇನ್ ಕೆಲಸ ಮಾಡ್ತಾ ಇದೀವೋ, ನಮ್ಮ ಸಮಾಜವನ್ನ ಸಂಘಟನೆ ಮಾಡುವಂತಹ ಕೆಲಸ, ವ್ಯಕ್ತಿ ನಿರ್ಮಾಣದ ಕಾರ್ಯ ಅಂತೇಳಿ ಕೆಲಸ ಮಾಡ್ತಾ ಇದೀವೋ, ಒಂದು 15 ವರ್ಷದ ಹಿಂದೆ ದಕ್ಷಿಣ ಆಫ್ರಿಕಾದ ಅಲ್ಲಿಯ ಸಮಾಜದ ಪ್ರಮುಖರು, RSS ನ ಪ್ರಮುಖರ ಹತ್ರ ಬಂದು ಹೇಳಿದ್ರು, ನಾವು ಸಹ ಈ ದಕ್ಷಿಣ ಆಫ್ರಿಕಾದ ಸಮುದಾಯವನ್ನು ಸಂಘಟನೆ ಮಾಡ್ಬೇಕಾಗಿದೆ, ನೀವು ಬಂದು ಸಂಘಟನೆ ಮಾಡ್ಕೊಡಿ ಅಂತ ಕೇಳಿದ್ರು. ಅದಕ್ಕೆ ಸಂಘದ ಹಿರಿಯರು ಹೇಳಿದ್ರು, ನಾವು ಸಂಘಟನೆ ಹಿಂದೂ ಸಂಘಟನೆ ಮಾತ್ರ ಮಾಡುದು, ನೀವು ನಿಮ್ಮ ಸಮಾಜವನ್ನ ಸಂಘಟನೆ ಮಾಡ್ಬೇಕಾದ್ರೆ ಏನೆಲ್ಲ ಬೇಕಾಗಿದೆಯೋ ಆ ರೀತಿಯಾದಂತ ಎಲ್ಲ ಸಂಗತಿಯನ್ನ ನಿಮ್ಗೆ ಕಲ್ಸ್ಕೊಡ್ತೀವಿ, ತರಬೇತಿಯನ್ನು ಕೊಡ್ತೀವಿ, ನಿಮ್ಗೆ ಸಹಕಾರವನ್ನು ಕೊಡ್ತೀವಿ, ನೀವು ಮುಂದುವರಿಸಿ ಅಂತ ಹೇಳಿದ್ರು. ಅವರಿಗೆ ತರಬೇತಿಯನ್ನು ಕೊಡುವಂತ ಕೆಲಸವನ್ನು ಸಹ ನಾವು ಮಾಡಿದ್ವಿ, ಆ ಕೆಲಸವನ್ನು ಮುಂದುವರಿಸ್ತಾ ಇದ್ದೇವೆ. ಇತ್ತೀಚೆಗೆ ಅಮೆರಿಕಾದಿಂದ ಒಂದು ತಂಡ ಬಂದಿತ್ತು, ಅವರು ಸಹ ಕೇಳಿದ್ರು, ಅಮೆರಿಕದ ಸಮಾಜ ಗಟ್ಟಿ ಆಗ್ಬೇಕಾದ್ರೆ ಈ ರೀತಿ ವ್ಯಕ್ತಿ ನಿರ್ಮಾಣದ ಪ್ರಕ್ರಿಯೆ ಆಗ್ಬೇಕು, ನೀವು ನಮಗೆ ಕಲ್ಸ್ಕೊಡಿ ಅಂತ ಹೇಳಿದ್ರು. ಅದಕ್ಕೂ ಸಹ ಸಹಕಾರ ಕೊಡ್ತೀವಿ ಅಂತ ಹೇಳಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಬುರ್ಜ್ ಖಲೀಫಾ ಅಂತ ಕೇಳಿದ್ದೀವಿ ನಾವು, ಬುರ್ಜ್ ದುಬೈ, ಅದರ ಪ್ರಮುಖರು ಬಂದಿದ್ರು, MR group ನ ಅಬ್ಬಾಸ್ ಅಂತ ಹೇಳಿ ಅವರು ನಮ್ಮ ಸಂಘದ ಮುಖ್ಯ ಕಚೇರಿ ಕೇಶವಕೃಪಾಗೆ ಬಂದಿದ್ರು. ಅಲ್ಲಿ ನಮ್ಮ ಸಂಘದ ಹಿರಿಯರ ಹತ್ರ ಮಾತಾಡಿದ್ರು. ಅವ್ರು ಹೇಳಿದ್ರು, ನನಗೆ 5 ಜನ ಗಂಡು ಮಕ್ಳಿದ್ದಾರೆ, 5 ಜನ RSS ನ ಸ್ವಯಂ ಸೇವಕರಾಗ್ಬೇಕು ಅಂತ ನನ್ನ ಇಚ್ಛೆ ಇದೆ ಅಂತ ಹೇಳಿ ಹೋದ್ರು. ಈ ರೀತಿಯಾಗಿ ಯಾರ್ಯಾರು ಇದಾರೋ ಅವ್ರಿಗೆಲ್ಲರಿಗೂ ಸಹ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಎರಡನೇ ಪ್ರಶ್ನೆ ಏನ್ ಕೇಳಿದ್ರು, ಬಾಂಗ್ಲಾದೇಶ್. ಅಂದ್ರೆ ಎಲ್ಲೇ ಹಿಂದೂಗೆ ತೊಂದರೆ ಆಗ್ಲಿ ಇದಕ್ಕೆ ಧ್ವನಿಯನ್ನ ಎತ್ತುವಂತ ಕೆಲಸ ಸಂಘ ಮಾಡೇ ಮಾಡುತ್ತೆ. ಹಿಂದೆ ಆದಾಗೂ ಸಹ ಸುಮಾರು ಒಂದು 106 ದೇಶಗಳಿಂದ ಈ ಬಾಂಗ್ಲಾದೇಶದ ಬಗ್ಗೆ ಗಮನವನ್ನ, ಇಡೀ ಜಗತ್ತಿನ ಗಮನವನ್ನ ಸೆಳೆಯುವಂತಹ ಪ್ರಯತ್ನವನ್ನ 106 ದೇಶದಲ್ಲಿರುವಂತಹ ಹಿಂದೂಗಳು ಹಿಂದೂ ಸ್ವಯಂ ಸೇವಕ ಸಂಘದ ಮುಖಾಂತರ ಗಮನವನ್ನ ಸೆಳೆಯುವಂತಹ, ಒತ್ತಡವನ್ನ ತರುವಂತಹ, ವಿಶ್ವಸಂಸ್ಥೆ ಮುಖಾಂತರ ಇದಕ್ಕೆ ಒತ್ತಡ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರಿಂದಾಗಿ ಪರಿಸ್ಥಿತಿಯನ್ನ ಆ ಸಮಯದಲ್ಲಿ ತಿಳಿಗೊಳಿಸುವಂತ ಕೆಲಸವನ್ನ ಆಗಿದೆ. ಇವತ್ತು ಸಹ ಆ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಾ ಇದೆ. ಯಾವುದೇ ಹಿಂದೂ ಆ ದೇಶದಲ್ಲಿದ್ದಾಗ ಆ ದೇಶದಲ್ಲಿ ಏನೋ ಏಕಾಏಕಿ ನಾವಾಗಿ ಅಲ್ಲೇನೋ ಮಾಡ್ಬಿಡ್ತೀವಿ ಅಂತ ಅನ್ಸ್ಲಿಕ್ಕೆ ಸಾಧ್ಯ ಇಲ್ಲ. ರಾಜತಾಂತ್ರಿಕ ವ್ಯವಸ್ಥೆ ಇದೆ, ಹಲವಾರು ರೀತಿಯಾದಂತಹ ಅಂತಾರಾಷ್ಟ್ರೀಯ ನಿಯಮಗಳು ಇದೆ, ಅದನ್ನೆಲ್ಲ ಪಾಲನೆ ಮಾಡ್ಕೊಂಡು ಮಾಡ್ಬೇಕು ಅನ್ನೋಂಥದ್ದಿದೆ. ಅದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಸರ್ಕಾರದಲ್ಲಿ ಕೂತಿರುವಂತಹ ವ್ಯಕ್ತಿಗಳು ಸಹ ನೀವೇ ಯೋಚನೆ ಮಾಡ್ತೀವಿ, ನಾನೇ ಯೋಚನೆ ಮಾಡ್ತೀನಿ, ಅದೇ ರೀತಿ ಅವರು ಸಹ ಅದೇ ಗಂಭೀರತೆಯಲ್ಲಿ ಅದೇ ಒಂದು ಕಳಕಳಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅದೇ ರೀತಿಯಾಗಿ ಯೋಚನೆಯನ್ನ ಮಾಡಿ ಅದಕ್ಕೇನು ಪ್ರೆಷರ್ ತರ್ಬೋದು, ಏನ್ ಮಾಡ್ಬೋದು, ನಮಗೆ ಒಬ್ಬ ಹಿಂದೂಗೆ ತೊಂದರೆ ಆದ್ರೆ ಏನ್ ನೋವಾಗುತ್ತೋ ಅವ್ರಿಗೂ ಸಹ ಅದೇ ನೋವಿದೆ. ಅದೇ ರೀತಿಯಾದಂತಹ ಪ್ರಯತ್ನವನ್ನು ಸಹ ಅವ್ರು ಮಾಡ್ತಾ ಇದ್ದಾರೆ. ಸಂಘದ ಯಾವ್ಯಾವ ಸಂದರ್ಭದಲ್ಲಿ ಅದಕ್ಕೆ ಹೇಳಿಕೆಯನ್ನು ಕೊಡಬೇಕು, ಪ್ರತಿಭಟನೆ ಮಾಡಬೇಕು, ಎಲ್ಲ ಸಂದರ್ಭದಲ್ಲೂ ಸಹ ಸಮಾಜವನ್ನ ಒಂದು ಸಾರಿ ಎಚ್ಚರಗೊಳಿಸುವಂತ, ತಿಳಿಸುವಂತ ಪ್ರಯತ್ನವನ್ನ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಲ್ಲೇ ಈ ಸಂದರ್ಭದಲ್ಲೂ ಸಹ ಮಾಡಿರುವಂತದ್ದು ಸಹ ಇದೆ. ಒತ್ತಡವನ್ನ ತಂದು ಇದಕ್ಕೆ ಉತ್ತರವನ್ನ ಕೊಡಬೇಕು, ಪರಿಹಾರ ಕೊಡಬೇಕು ಅನ್ನುವಂತ ರೀತಿಯಲ್ಲೂ ಸಹ ಮಾಡುವಂತ ಕೆಲಸವನ್ನ ಎಲ್ಲರೂ ಸಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬೇರೆ ದೇಶ ಆಗಿರೋದ್ರಿಂದಾಗಿ ಅಲ್ಲೇನು ನಿಯಮಗಳಿದೆ, ಅಂತಾರಾಷ್ಟ್ರೀಯ ನಿಯಮ ಇದೆ, ಅದನ್ನೆಲ್ಲವನ್ನು ನೋಡ್ಕೊಂಡು ಕೆಲಸವನ್ನ ಮಾಡುವಂತದ್ದು ಆಗ್ಬೇಕಾಗಿದೆ. ಎರಡನೇದಾಗಿ ನಾವು ಏನು CAA ಅನ್ನುವಂಥದ್ದನ್ನ ಜಾರಿಗೆ ತಂದ್ವಿ. ಯಾವುದೇ ಹಿಂದೂ ಬೇರೆ ದೇಶದಲ್ಲಿ ಎಲ್ಲೇ ಇದ್ರೂ ಸಹ ಅವ್ನು ಭಾರತಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ಅವನು ಇಲ್ಲಿ ಆ ಪೌರತ್ವವನ್ನು ತಗೊಳ್ಕೊಳ್ಳೋಕ್ಕೋಸ್ಕರ ಇರುವಂತಹ ಒಂದು ಅವಕಾಶ. ಆ ರೀತಿಯಾದಂತಹ ಪ್ರಾವಿಷನ್ ಅನ್ನ ಹಿಂದೆನೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇತ್ತೀಚಿನ ದಿನಗಳಲ್ಲಿ ಅವಕಾಶನೇ ಇದೆ.
ಇದೇ ಪ್ರಶ್ನೆಯನ್ನ ಕೇಳಿದ್ರು, ಯಾಕೆ ಅವರೆಲ್ಲ ಬರಬಾರ್ದು ಇಲ್ಲಿಗೆ, ಇಲ್ಲಿ ಸ್ವಲ್ಪ ಅವ್ರಿಗೆಲ್ಲ ವ್ಯವಸ್ಥೆಯನ್ನ ಒದಗಿಸ್ಬೋದಲ್ಲ ಅಂತ ಯಾರೋ ಪ್ರಶ್ನೆಯನ್ನ ಕೇಳಿದ್ರು. ಆದ್ರೆ ಅಲ್ಲಿರೋರಲ್ಲಿ ಬರ್ಲಿಕ್ಕೆ ಯಾರು ಸಿದ್ಧ ಇಲ್ಲ. ಯಾಕೆ ನಮ್ಮ ರೀತಿನೇ ಅವರೆಲ್ಲ, ಮನೆ ಇದೆ, ಆಸ್ತಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ನಾವಿಲ್ಲೇ ಹುಟ್ಟಿ ಬೆಳೆದವರು ಅಂತಿದ್ದಾರೆ, ಸಾಯೋದಾದ್ರೆ ಇಲ್ಲೇ, ಬದುಕುದಾದ್ರೆ ಇಲ್ಲೇ ಅಂತ ಹೇಳ್ತಾರೆ. ಹಾಗೆ ನೀವು ಒತ್ತಡ ಮಾಡಿ ಅವ್ರನ್ನೆಲ್ಲ ಇಲ್ಲಿಗೆ ತಗೊಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿದ್ದಾಗ ಯಾವ ರೀತಿಯಾಗಿ ಅವರಿಗೆ ಬೆಂಬಲ ಕೊಡ್ಬೋದು, ಯಾವ ರೀತಿಯಾಗಿ ಈ ರೀತಿ ಸರ್ಕಾರ ಯಾವ್ದೋ ಹಿಂದೂ ವಿರೋಧಿ ಸರ್ಕಾರ ಇದೆ ಅದಕ್ಕೆ ಪ್ರೆಷರ್ ಅನ್ನ ತರುವಂತ ಪ್ರಯತ್ನವನ್ನ ನೀವೇ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀರೋ ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಂತ ಸಂಘದಲ್ಲಿ 1970ನೇ ಇಸ್ವಿಯಿಂದ ಸ್ವಯಂ ಸೇವಕನಾಗಿದ್ದೆ. ಘಟನಾಯಕಿಂದ ಹಿಡಿದು ನಗರ ಕಾರ್ಯವರೆಗೂ ನನ್ನ ಜವಾಬ್ದಾರಿ ಇಟ್ಕೊಂಡಿತ್ತು. ನಂದು ಪ್ರಶ್ನೆ ಇಲ್ಲ, ಇದು ನನ್ನ ಆಸೆ. ಒಂದು ಐದಾರು ಆಸೆಗಳಿತ್ತು ನಂದು. 370 ಕಾಲಮು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಇವೆಲ್ಲ ಇತ್ತು. ನಮ್ಮ ಕಾಲಘಟ್ಟದಲ್ಲಿ 500 ವರ್ಷಗಳಿಂದ ಮಾಡ್ತಾ ಇರೋಂಥದನ್ನ ಈಗ ರಾಮ ಮಂದಿರ ಪ್ರಾರಂಭ ಆಯ್ತು. ನಮ್ಗೆ ಎಷ್ಟು ಸಂತೋಷ ಅಂದ್ರೆ ಅಷ್ಟು ಸಂತೋಷ ಆಗಿದೆ. ಆದ್ರೆ ಇನ್ನ ಕೆಲವೊಂದೆರಡು ಇದೆ. ಯಾಕಂದ್ರೆ ಇದು ನಮ್ಗೆ ವಿಭಾಗ ಆದಾಗ ಅದು ಪಾಕಿಸ್ತಾನ, ಇದು ಹಿಂದೂಸ್ತಾನ ಅಂತ ಆಯ್ತು. ಇದು ಜಾತ್ಯತೀತ ಮಾಡಿದ್ರು ಅಂದ್ರೆ ರಾಷ್ಟ್ರೀಯ ಸ್ವಯಂ ಸಂಘದ ಸ್ವಯಂ ಸೇವಕರೇ ಆದಂತ ನಮ್ಮ ನರೇಂದ್ರ ಮೋದಿ ಅವರಿದ್ದಾರೆ. ಇಡೀ ಕೇಂದ್ರ ಸರ್ಕಾರನೇ ನಮ್ಮ ಕೈಯಲ್ಲಿದೆ. ನಮ್ಮ ಆಸೆ ಎರಡೇ ಇರೋದು, ರಾಷ್ಟ್ರಗೀತೆಯನ್ನ ಒಂದೇ ಮಾತ್ರ ಮಾಡಬೇಕು, ರಾಷ್ಟ್ರ ಧ್ವಜವನ್ನ ಭಗವದ್ ಧ್ವಜವನ್ನು ಮಾಡಬೇಕು. ಈ ಎರಡು ಆಸೆ ಇದೆ. ನನ್ನ ಈ ಕಾಲಘಟ್ಟದಲ್ಲಿ ಇದನ್ನ ನೋಡ್ಬೇಕಂತ ನನ್ನ ಆಸೆ ಇದೆ. ಇದು ಪ್ರಶ್ನೆ ಅಲ್ಲ, ನಮ್ದು ಆಸೆ ಅಷ್ಟೇ.
ಸಂಘಟಿತವಾಗಿ ಒಮ್ಮತದಿಂದ ಎಲ್ಲರೂ ಸಹ ಆ ರೀತಿಯಾದಂತಹ ಒಂದು ಪ್ರಯತ್ನವನ್ನ ಮಾಡಿದ್ರೆ ಹಾಗೆ ಆಗುತ್ತೆ.
ದಾರಿದ್ರ್ಯ ಕಡಿಮೆ ಆಗಿರುತ್ತೆ ಅಂತ. ಈಗ ನಾವು ನೋಡೋದಾದ್ರೆ ತುಂಬಾ ಚೆನ್ನಾಗಿ ಓದಿರೋ ವಿದ್ಯಾವಂತರಿಂದಾನೇ ದೇಶದ್ರೋಹಿ ಕೆಲಸಗಳು ನಡೆಯುತ್ತೆ. ಇದರಲ್ಲಿ ಯುವಕರ ಪಾಲು ಜಾಸ್ತಿ ಇರುತ್ತೆ. ಇಂಥ ಯುವಕರ ಬುದ್ಧಿವಂತಿಕೆಯನ್ನ ರಾಷ್ಟ್ರದ ಅಭಿವೃದ್ಧಿಗೆ ಬಳಸುವಂತ ಉದ್ದೇಶ, ಕಾರ್ಯ ಚಟುವಟಿಕೆ ಏನಾದ್ರು ಸಂಘದ ಮುಂದೆ ಇದೆಯಾ?
ಎಲ್ಲ ವಯಸ್ಸಿನವರಲ್ಲೂ ಸಹ ತರಬೇಕು ಅನ್ನುವಂಥ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಬಂದಿರೋದು. ಇದಕ್ಕೆ ಹಲವಾರು ರೀತಿಯಾದಂತಹ ಸಂಘಟನೆಗಳು ಸಹ ಕೆಲಸ ಮಾಡ್ತಾ ಇದೆ. ಇತ್ತೀಚೆಗೆ ಕಳೆದ ತಿಂಗಳಲ್ಲಿ ನಾವೊಂದು ಯುವ ಸಮಾವೇಶ ಅನ್ನುವಂಥದ್ದು ಮಾಡಿದ್ವಿ. 100ನೇ ವರ್ಷದ ನಿಮಿತ್ತ ಯುವ ಸಮಾವೇಶ ಅನ್ನುವಂಥ ಒಂದು ಚಟುವಟಿಕೆಯನ್ನು ಮಾಡಿದ್ವಿ. 18ರಿಂದ 28 ವರ್ಷದ ಯುವಕರು ಬರಬೇಕು ಅಂತೇಳಿ ನಮ್ಮ ಕರ್ನಾಟಕ ದಕ್ಷಿಣದಲ್ಲಿ 243 ಕಡೆಗಳಲ್ಲಿ ಈ ರೀತಿ ಕಾರ್ಯಕ್ರಮ ಆಯ್ತು. ಅರ್ಧ ದಿನದ ಕಾರ್ಯಕ್ರಮ. ಇವತ್ತೊಬ್ಬ ಯುವಕನನ್ನ 1 ಗಂಟೆ ಕಾಲೇಜಲ್ಲೇ ಹಿಡಿದು ಕುಳಿಸ್ಕೊಳ್ಳೋದೇ ಭಾರಿ ಕಷ್ಟ. ಅಂತ ಸಂದರ್ಭದಲ್ಲಿ ಅರ್ಧ ದಿನ ಅವರನ್ನ ನಾವೆಲ್ಲ ನಮ್ಮ ಕಡೆ ನಮ್ಮ ಸಂಘದ ಚಟುವಟಿಕೆಯಲ್ಲಿ ಭಾಗವಹಿಸುವ ರೀತಿ ಮಾಡಿದ್ವಿ. ಅದರಲ್ಲಿ 15,000ದಷ್ಟು ಜನ ಭಾಗವಹಿಸ್ಕೋತೀವಿ, ನಮಗೆ ಹೇಳಿ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು. ಅವರೆಲ್ಲ ಮುಂದಿನ ದಿನಗಳಲ್ಲಿ ಜೋಡಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಈ ರೀತಿಯಾದಂತಹ ನಿರಂತರವಾದಂತಹ ಕಾರ್ಯ ಸಂಘದ ಚಟುವಟಿಕೆಯಲ್ಲಿ ನಿಯಮಿತವಾಗಿ ನಿರಂತರವಾಗಿ ಮಾಡ್ತಾ ಬಂದಿದೆ. ಇದರ ಜೊತೆ ಜೊತೆಗೆ ವಿದ್ಯಾರ್ಥಿ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿ ಪರಿಷತ್ ಇದೆ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್, ಅದು ಸಹ ಇದೇ ನಿಟ್ಟಿನಲ್ಲಿ ರಾಷ್ಟ್ರೀಯ ದೃಷ್ಟಿಕೋನವನ್ನು ಕೊಡುವಂತಹ ಒಂದು ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಬಂದಿದೆ. ಆ ದಿಕ್ಕಲ್ಲಿ ಕೆಲಸ ಮಾಡ್ತಾ ಇರೋರು ಇವತ್ತು ಸಮಾಜದಲ್ಲಿ ಹಲವಾರು ಕ್ಷೇತ್ರದಲ್ಲಿ ಬದಲಾವಣೆ ತರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲ ವಿದ್ಯಾವಂತರು, ಬುದ್ಧಿವಂತರಾಗಿಯೂ ಸಹ ರಾಷ್ಟ್ರೀಯತೆಯನ್ನ ಮೈಗೂಡಿಸ್ಕೊಂಡು ಕೆಲಸ ಮಾಡುವಂತವ್ರು ಇದ್ದಾರೆ. ಯುವಕ ಯುವತಿಯರಿಗೂ ಸಹ ಹಲವಾರು ಸೇವಾ ಚಟುವಟಿಕೆಗಳು ಮುಕ್ತವಾದ ಅವಕಾಶ ಇದೆ. ಆ ರೀತಿಯಾದಂತಹ ದೃಷ್ಟಿಕೋನವನ್ನು ಸಹ ನಮ್ಮ ಸೇವಾ ಚಟುವಟಿಕೆ ಮುಖಾಂತರ ಕೊಡುವಂತ ಪ್ರಯತ್ನವನ್ನು ಮಾಡ್ತೀವಿ. ಆ ರೀತಿಯಾದಂತಹ ಸಂಗತಿನೂ ನಡೀತಾ ಇದೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಸಂಘ ಒಂದು ಯುವಕ ಸಂಘಟನೆ ಅಂತೇಳಿ ಜಗತ್ತು ಗುರುತಿಸುತ್ತೆ. ಆ ರೀತಿಯಾದಂತಹ ಒಂದು ದೊಡ್ಡ ಯುವಕ ಸಂಘಟನೆ ಸಹ ಸಂಘನೂ ಸಹ ಇರುತ್ತೆ.
ಹಾಗಾಗಿ ಹಲವಾರು ಜನ ಯುವಕರು ಇದರಲ್ಲಿ ಕೆಲಸ ಮಾಡ್ತಾ ಉಳಿದವ್ರನ್ನ ಸಹ ಜೋಡಿಸ್ಕೊಂಡು ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಬೇರೆ ಬೇರೆ ಸಂಘಟನೆಗಳು, ಉದಾಹರಣೆಗೆ ಡಾಕ್ಟರ್ಸ್ಗಳ ನಡುವೆ ನಮ್ದು NMO ಅಂತ ಹೇಳಿದೆ, ಆರೋಗ್ಯ ಭಾರತಿ ಅಂತ ಹೇಳಿದೆ, ವಕೀಲರ ನಡುವೆ, ಲಾಯರ್ಗಳ ನಡುವೆ ಅಧಿವಕ್ತ ಪರಿಷತ್ ಅನ್ನುವಂಥದ್ದಿದೆ, ಶಿಕ್ಷಕರ ನಡುವೆ ಆ ರೀತಿ ಮಾಧ್ಯಮಿಕ ಶಿಕ್ಷಕ ಸಂಘ ಅಂತ ಹೇಳಿದೆ, ವಿದ್ಯಾಭಾರತಿಯ ಶಾಲೆಗಳಿದೆ. ಇವೆಲ್ಲದರಲ್ಲೂ ಸಹ ಈ ರೀತಿಯಾದಂತಹ ದೃಷ್ಟಿಕೋನವನ್ನ ಕೊಟ್ಟು ಅವರು ಸಮಾಜ ಹಿತ ದೇಶ ಹಿತಕ್ಕೋಸ್ಕರ ಕೆಲಸ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡೋ ನಿಟ್ಟಿನಲ್ಲಿ ಇವರೆಲ್ಲರೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ಇದು ನಿರಂತರವಾದಂತಹ ಜಾಗೃತಿ ಎಲ್ಲ ವಯಸ್ಸಿನವ್ರಿಗೂ ಸಿಗ್ಬೇಕು, ಎಲ್ಲರಿಗೂ ಸಿಗ್ಬೇಕು, ಎಲ್ಲರನ್ನೂ ಮುಟ್ಟಬೇಕು ಅನ್ನುವಂಥದ್ದು ಸರ್ವವ್ಯಾಪಿ ಸರ್ವಸ್ಪರ್ಶಿ ಅನ್ನುವಂತಹ ಕೆಲಸನೇ ಸಂಘದಾಗಿರೋದ್ರಿಂದ ಈ ರೀತಿ ಮಾಡುವಂತಹ ನಿರಂತರವಾಗಿ ಮಾಡುವಂತಹ ಕೆಲಸವನ್ನ ಸಂಘ ಮಾಡ್ತಾ ಬಂದಿದೆ. ಇವತ್ತು ಕಾಲಘಟ್ಟದಲ್ಲಿ ನಾವೇನೋ ಜನ್ಜಿ ಅಂತ ಹೇಳಿ ಕರಿತೀವಿ. 2098ರಿಂದ 2000 ಇತ್ತೀಚೆಗೆ ಹುಟ್ಟಿದಂತವರು ಅವರೆಲ್ಲ ಯಾವ ರೀತಿ ಯೋಚನೆ ಮಾಡ್ತಾರೆ, ಹೇಗೆ ಯೋಚನೆ ಮಾಡ್ತಾರೆ, ಅಥವಾ ಅವ್ರ ಮಾನಸಿಕತೆನೇ ಬೇರೆ ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ಜನ ಅನ್ಕೊಂಡಿದ್ದಾರೆ. ಆದ್ರೆ ಸರಿಯಾದ ದೃಷ್ಟಿಕೋನ ಕೊಟ್ರೆ, ಸರಿಯಾದ ಸಹವಾಸನ ಕೊಟ್ರೆ, ಸರಿಯಾಗಿ ಅವರಿಗೆ ದಾರಿಯನ್ನ ತೋರಿಸ್ರೆ ಒಳ್ಳೆ ಕೆಲಸವನ್ನ ಮಾಡೇ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಬಲವಾದ ನಂಬಿಕೆ ಇರುವಂತದ್ದು. ಈ ರೀತಿ ಜಗತ್ತಿನ ಬೇರೆ ಬೇರೆ ಸಮಸ್ಯೆಗಳು ಬೇರೆ ಬೇರೆ ದೇಶಗಳಲ್ಲಿ ಈ ಜನ್ಜಿಯಿಂದಾಗಿ ಸಮಸ್ಯೆಗಳನ್ನ ಸಾಕಷ್ಟಾಗಿದೆ. ಆದ್ರೆ ನಮ್ಮ ದೇಶದಲ್ಲಿ ಈ ರೀತಿ ಹಲವಾರು ರೀತಿಯಾದಂತಹ ಒಳ್ಳೆ ಕೆಲಸಗಳು ಆಗ್ತಾ ಇರೋದ್ರ ಮುಖಾಂತರವಾಗಿ ಇವತ್ತು ಜನ್ಜಿ ಅನ್ನುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ಸಮಾಜದಲ್ಲಿ ದೊಡ್ಡ ಬದಲಾವಣೆ ತರಲಿಕ್ಕೂ ಸಹ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು ಇದೆ. ಆದ್ರೆ ಇದೇ ಅಂತಿಮ ಅಲ್ಲ, ಇನ್ನು ದೊಡ್ಡ ಪ್ರಮಾಣದ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ಬೇಕು.
Recently, my association, some persons are discussed with me. You are not maintaining properly account, that time this is discussed. So regarding that point, I have no any exact idea. Please clarify, sir, is there any accounts are maintaining? Is the RSS is maintaining accounts or paying income tax? Whose name they are paying the income tax? I have no idea. I have not clarified that my association, some persons are discussed with me. Please clarify this.
ಯಾವುದೇ ಸ್ವತಂತ್ರ ಹೋರಾಟದಲ್ಲಿ ಹೋರಾಟ ಮಾಡಿಲ್ಲ, ಯಾರು ಪ್ರಾಣ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದಕ್ಕೊಂದು ಸ್ಪಷ್ಟತೆ ಯಾರು ಕೊಡ್ತಾ ಇಲ್ಲ. ಮತ್ತೆ ಇನ್ನೊಂದು
ಅವ್ರ ಮನೆಯಿಂದ ಯಾರು ಕೊಟ್ಟಿದ್ದಾರೆ ಅಂತ ನಮ್ಗೆ ಹೇಳಿ.
ಅದು
RSS ಚಟುವಟಿಕೆಗಳ ಬಗ್ಗೆ ತುಂಬಾ ನಾವು ಪ್ರೀತಿ ಮಾಡ್ತೀವಿ, ಕಾಳಜಿ ಇದೆ. ನಮ್ಮ ಸ್ವಯಂ ಸಂಘಟನೆ ಹಿಂದೂ ರಾಷ್ಟ್ರಕ್ಕೆ ಸೀಮಿತವಾಗಿದೆ ಅನ್ನೋದು ಗೊತ್ತು. ಆದ್ರೆ ಪೊಲೀಸ್ ವ್ಯವಸ್ಥೆ ಅಕ್ರಮ ಚಟುವಟಿಕೆಗಳು ನಮ್ಮ ದೇಶದಲ್ಲಿ ನಡೀತಾನೆ ಇದೆ. ನಮ್ಮ ಪಕ್ಕದ ಮನೆಯಲ್ಲೇ ನಡೆಯುತ್ತೆ, ನಮ್ಮ ಮುಂದೆ ನಡೆಯುತ್ತೆ, ಹಿಂದೆ ನಡೆಯುತ್ತೆ. ನಾವು ಸ್ವಯಂ ಸೇವಕರಾಗಿ ನಿತ್ಯ ಅವ್ರ ಜೊತೆನಲ್ಲೇ ಒಡನಾಟದಲ್ಲೂ ಇರ್ತೀವಿ. ಆದ್ರೆ ಅದನ್ನು ಖಂಡಿಸಿ ಅವ್ರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಉದಾಹರಣೆಗೆ ಲಂಚಾವತಾರ ಇರ್ಬೋದು, ಅಥವಾ ಅಕ್ರಮ ಸಂಬಂಧಗಳಿರ್ಬೋದು, ಅಥವಾ ಯಾವ್ದಾದ್ರು ಮಾದಕ ಪದಾರ್ಥಗಳನ್ನ ನಮ್ಮ ಅಕ್ಕಪಕ್ಕದ ಮನೆ ಮಕ್ಕಳು ಸೇವಿಸ್ತಾ ಇರುವಂತಹ ಒಂದು ಸಂದರ್ಭಗಳಿರ್ಬೋದು. ಇವು ಎಲ್ಲಗಳಿಂದನೂ ನಮ್ಮ ರಾಷ್ಟ್ರದ ಒಂದು ಗಟ್ಟಿತನವನ್ನ ಹಾಳು ಮಾಡೋ ಒಂದು ಪ್ರಯತ್ನ ನಡೀತಾ ಇದೆ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕರ ಪಾತ್ರ ಏನಿದೆ ಅಂತ ಹೇಳ್ತೀನಿ.
ಹಾಗೆ ಅಕೌಂಟ್ ಬಗ್ಗೆ ಹೇಳಿದ್ರು. 100 ವರ್ಷದ ಸಂಘದ ಕಾರ್ಯದಲ್ಲಿ ಕಾಂಗ್ರೆಸ್ ಇದ್ದಾಗೂ ಸಹ ಹೌದು, ಕಾಂಗ್ರೆಸ್ ಸರ್ಕಾರ ಯಾವುದೇ ಪಕ್ಷ ಸರ್ಕಾರ ಬರ್ಬೋದು ಹೋಗ್ಬೋದು, ಆದ್ರೆ ಅಧಿಕಾರ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಅನ್ನೋದಕ್ಕೆ ಒಂದು ಪಕ್ಕ ವ್ಯವಸ್ಥೆ ಇದ್ದೇ ಇರುತ್ತೆ. ಅದ್ಯಾವತ್ತು ಸಂಘದ ಬಗ್ಗೆ ಬೆಳ್ ಮಾಡಿ ತೋರಿಸಿದೆ ಇದುವರೆಗೂ.
ಅಂದ್ರೆ ಅಕೌಂಟ್ ಮೇಂಟೈನ್ ಅನ್ನುವಂಥದ್ದನ್ನ ಸಂಘ ನಿರಂತರವಾಗಿ ಮಾಡ್ತಾ ಬರುತ್ತೆ, ಮಾಡೇ ಮಾಡುತ್ತೆ. ಶಾಖೆಯಲ್ಲಿ ಮಾಡುವಂತ ಸಣ್ಣ ಚಟುವಟಿಕೆ ನಮ್ದು, ಅದೊಂದು 100 ರೂಪಾಯಿ ಇರ್ಬೋದು ಖರ್ಚಾಗಿರ್ಬೋದು, ಯಾರ ಹತ್ರ ತಗೊಬಂದ್ವಿ, ಎಷ್ಟು ಖರ್ಚಾಗಿದೆ, ಎಷ್ಟು ಉಳಿದಿದೆ ಅನ್ನುವಂಥದ್ದನ್ನ ಮೇಂಟೈನ್ ಮಾಡಬೇಕು ಅಥವಾ ಮೇಂಟೈನ್ ಮಾಡ್ತಾ ಇದೀವಿ ಅನ್ನುವಂಥದ್ದು ನಮ್ಮ ಬಲವಾದ ನಂಬಿಕೆ ಇದೆ. ಆ ರೀತಿಯನ್ನ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಇನ್ಕಮ್ ಟ್ಯಾಕ್ಸ್ ಅಲ್ಲೂ ಸಹ ಸಾಕಷ್ಟು ಪ್ರಾವಿಷನ್ಸ್ ಈ ರೀತಿ ಬಾಡಿ ಆಫ್ ಇಂಡಿವಿಜುವಲ್ಸ್ ಅಂತದಕ್ಕೆ ಕೊಟ್ಟಿದೆ, ಅದನ್ನ ನಾವು ಅನುಸರಿಸ್ತಾ ಬಂದಿದ್ದೀವಿ. ಇನ್ಕಮ್ ಟ್ಯಾಕ್ಸ್ ಯಾವಾಗ ಉತ್ತರ ಕೊಡಬೇಕು ಅಂತ ಹೇಳ್ತಾ ಆ ರೀತಿ ಆವತ್ತಿನ ದಿನ ಉತ್ತರವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಸಂಘ ಯಾವುದೇ ಸಂವಿಧಾನದ ವಿರೋಧಿನೂ ಅಲ್ಲ, ಸಂಘ ಯಾವುದೇ ರೀತಿಯಾದಂತಹ ಆರ್ಥಿಕ ಅಶಿಸ್ತನ್ನ ಪಾಲಿಸೋದಿಲ್ಲ, ಅದನ್ನ ಸಹಿಸುವುದು ಸಹ ಇಲ್ಲ. ಹಾಗೆ ಇದನ್ನ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೀವಿ, ಅದನ್ನೇ ನಾವು ಇನ್ನು ಮುಂದುವರಿಸ್ತಾ ಹೋಗ್ತಾ ಇದ್ದೀವಿ. ಎರಡನೇದಾಗಿ ಅವರು ಕೇಳಿದಂತಹ ಒಂದು ಪ್ರಶ್ನೆ, ಸ್ವತಂತ್ರ ಹೋರಾಟದಲ್ಲಿ ಸಂಘದ ಪಾತ್ರ, ಒಂದು ಪುಸ್ತಕನೇ ನಾವು ತಂದಿದ್ದೀವಿ, ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಅದರಿಂದ ಇದೆ. ನಾನು ಪ್ರಾರಂಭದಲ್ಲಿ ಹೇಳ್ತಾ ಹೇಳಿದೆ, ಸಂಘದ ಸಂಸ್ಥಾಪಕರೇ ಹುಟ್ಟು ಸ್ವತಂತ್ರ ಹೋರಾಟಗಾರರು, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರು, ಒಂದು ವರ್ಷ ಜೈಲಲ್ಲೂ ಇದ್ರು. ಆ ರೀತಿಯಾದಂತಹ ಸಂಘದ ಸಂಸ್ಥಾಪಕರೇ ಅದರಲ್ಲಿದ್ರು. ಹಲವಾರು ಜನ ಸ್ವಯಂ ಸೇವಕರು ಸಂಘದ ಚಟುವಟಿಕೆ ಮಾಡ್ಕೊಂಡೆ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದವರು ಇದ್ದಾರೆ. ಯಾರ್ಯಾರು ಭಾಗವಹಿಸಿದ್ರು ಅವ್ರಿಗೆಲ್ಲ ಆಶ್ರಯವನ್ನ ಕೊಟ್ಟಿರುವಂತವ್ರು ಬ್ರಿಟಿಷರ ಸಂದರ್ಭದಲ್ಲಿ ಅವ್ರಿಗೆಲ್ಲ ಜೈಲಿಗೆ ಹಾಕುವಂತ, ಹುಡುಕಾಟ ಮಾಡುವಂತಹ, ಅಬ್ಸ್ಕ್ಯಾಂಡಿಂಗ್ ಕಣ್ತಪ್ಪಿಸು ಹೋಗಿರುವಂತವ್ರಿಗೆ ಆಶ್ರಯವನ್ನ ಹತ್ತಾರು ಸಾವಿರಾರು ಜನ ಸಂಘದ ಸ್ವಯಂ ಸೇವಕರು ಆಶ್ರಯವನ್ನು ಕೊಟ್ಟಿದ್ದಾರೆ. ಯಾವಾಗ ಯಾವಾಗ ಎಲ್ಲೆಲ್ಲಿ ಏನೇನ್ ರೀತಿಯಾದಂತಹ ಸಹಕಾರ ಕೊಡ್ಬೋದು ಮಾಡ್ಬೋದು ಅವೆಲ್ಲವೂ ಸಹ ಸಂಘದ ಸ್ವಯಂ ಸೇವಕರು ಮಾಡ್ತಾ ಇದ್ದಾರೆ. ಸಂಘದ ಮತ್ತೆ ಸ್ವತಂತ್ರ ಹೋರಾಟ ಅನ್ನುವಂತ ಒಂದು ಪುಸ್ತಕ ಸಂಘ ಹೊರಗಡೆ ತಂದಿದೆ, ಅದನ್ನ ನಾವೆಲ್ಲರೂ ಸಹ ನೋಡ್ಬೋದು, ಓದ್ಕೊಳ್ಬೋದು. ಹಾಗೆ ಹೇಳಿದಾಗೆ ಸಂಘದ ಮೇಲ್ಜಾತಿಯವರಿಗೆ ಮಾತ್ರ, ಉಳಿದವ್ರು ಯಾರು ಇಲ್ವಾ ಅಂತ ಸಂಘ ಹಿಂದೂ ಸಮಾಜವನ್ನ ಸಂಘಟನೆ ಮಾಡ್ಲಿಕ್ಕೆ ಹೊರಟಿರುವಂತ ಕೆಲಸ ಇದೆ. ಹಾಗೆ ಹೊರಗಡೆ ನಿಂತು ಹೇಳಿದವರಿಗೆ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ, ಅವರೆಲ್ಲ ಸ್ವಲ್ಪ ಒಳಗಡೆ ಬಂದು ನೋಡಿದ್ರೆ ಸಂಘ ಹೇಗಿದೆ ಅಂತ ಹೇಳಿ ಅರ್ಥ ಆಗುತ್ತೆ. ಹಾಗೆ ಅವರೆಲ್ಲ ಯಾರು ಹೇಳ್ತಾ ಇದ್ದಾರೋ ಅವರೆಲ್ಲ ಒಳಗಡೆ ಬಂದು ನೋಡಿದಾಗ ಸಂಘ ಏನು ಅಂತ ಅರ್ಥ ಆಗುತ್ತೆ. ಹಾಗಾಗಿ ಅವರೆಲ್ಲರೂ ಬರಬೇಕು ಅನ್ನುವಂಥದ್ದೇ ನಮ್ಮ ಅಪೇಕ್ಷೆ ಇರೋದು. ಯಾರ್ಯಾರು ಈ ರೀತಿ ಹೇಳ್ತಾರೋ, ಯಾರ್ಯಾರು ನಮ್ಮನ್ನ ವಿರೋಧ ಮಾಡ್ತಾರೋ, ನಾವು ಅವ್ರಿಗೆ ಹೇಳ್ತೀವಿ ಅವರೆಲ್ಲ ಭವಿಷ್ಯದ ಸ್ವಯಂ ಸೇವಕರು ಅಂತ ಹೇಳ್ತೀವಿ. ಫ್ಯೂಚರ್ ಅಲ್ಲಿ ಅವರೆಲ್ಲ RSS ಗೆ ಬರ್ಬೇಕಾದವರು. ಯಾರ್ಯಾರ ವಿರೋಧ ಮಾಡ್ತಾರೋ ಅವ್ರು ಬೇಗನೆ ಬರ್ತಾರೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ವಿ. ಹಾಗಾಗಿ ಅಂತವ್ರಿಗೆಲ್ಲರಿಗೂ ಸ್ವಾಗತ ಇದೆ. ಸಂಘ ಎಲ್ಲರನ್ನ ಜೋಡಿಸ್ಕೊಂಡು ಎಲ್ಲರ ನಡುವೆ ಕೆಲಸ ಮಾಡುವಂತ ಒಂದು ಸಂಘಟನೆ. ಸಂಘಕ್ಕೆ ಬರಬೇಕಾದ್ರೆ ನಮ್ಮ ಸರ್ಸಂಘ ಚಾಲಕರು ಇವತ್ತು ಹಿಂದೆ ಒಂದು ಪ್ರಶ್ನೋತ್ತರಕ್ಕೆ ಇದಕ್ಕೆ ಕೇಳಿದ್ರು, ಯಾರು ಸಂಘಕ್ಕೆ ಬರುವಾಗಿಲ್ಲ ಅಥವಾ ಸಂಘದಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ. ಸಂಘಕ್ಕೆ ಬ್ರಾಹ್ಮಣರು ಬರುವಾಗಿಲ್ಲ, ಸಂಘಕ್ಕೆ OBCಗಳು ಬರುವಾಗಿಲ್ಲ, ಸಂಘಕ್ಕೆ ಮುಸಲ್ಮಾನರು ಬರುವಾಗಿಲ್ಲ, ಸಂಘಕ್ಕೆ ಕ್ರಿಶ್ಚಿಯನ್ರು ಬರುವಾಗಿಲ್ಲ. ಸಂಘಕ್ಕೆ ಬರುವವರು ಯಾರು ಅಂತ ಹೇಳಿದ್ರೆ, ಈ ಭೂಮಿ, ಈ ಮಾತೃಭೂಮಿ ನಂದು ಅಂತ ಯಾರು ಹೇಳ್ತಾರೋ, ಈ ದೇಶಕ್ಕೋಸ್ಕರ ನಾನು ಕೆಲಸ ಮಾಡ್ತೀನಿ ಅಂತ ಯಾರು ಹೇಳ್ತಾರೋ ಅವರೆಲ್ಲರೂ ಸಹ ಸಂಘಕ್ಕೆ ಬರ್ಬೋದು. ಅವರನ್ನೆಲ್ಲರೂ ಸಹ ಸಂಘ ಒಟ್ಟಿಗೆ ತಗೊಂಡೋಗುವಂತ ಕೆಲಸವನ್ನ ಮಾಡ್ತಾರೆ. ಯಾರು ಹೆಚ್ಚೆಚ್ಚು ಸಮಯ ಕೊಟ್ಟು ಕೆಲಸವನ್ನ ಸಂಘದಲ್ಲಿ ಮಾಡ್ತಾರೋ ಅವ್ರಿಗೆ ಹೆಚ್ಚು ಜವಾಬ್ದಾರಿ ತಗೊಂಡು ಸಂಘದ ಕೆಲಸವನ್ನ ಮಾಡ್ತಾರೆ. ಇವ್ರಿಗೆ ಈ ಜಾತಿ, ಇವ್ರಿಗೆ ಈ ಕೆಲಸ ಕೊಡ್ಬೇಕು, ಈ ಜಾತಿ ಈ ರೀತಿಯಾದಂತಹ ಜವಾಬ್ದಾರಿ ಕೊಡ್ಬೇಕು. ಸಂಘ ರಾಜಕೀಯ ಸಂಘಟನೆ ಅಲ್ಲ, ಸಂಘ ಒಂದು ಕೌಟುಂಬಿಕ ಸಂಘಟನೆ. ನಾವು ನಮ್ಮ ಮನೆಯಲ್ಲಿ ಮಕ್ಕಳಾಗಿದ್ದಾಗ, ದೊಡ್ಡವರಾದಾಗ, ವಯಸ್ಸಾದಾಗ ಏನೇನ್ ಪಾತ್ರವನ್ನ ನಿರ್ವಹಿಸ್ತೀವೋ ಸಂಘದಲ್ಲಿ ಅದೇ ರೀತಿಯಾದಂತಹ ಪಾತ್ರವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತಾರೆ. ಯಾರೋ ವಯಸ್ಸಾದ ನಂತರ ಅವರೇ ಸಂಘದಲ್ಲಿ ಕೇಳ್ತಾರೆ, ನಮ್ಗೆ ಈ ರೀತಿಯಾದಂತಹ ಕೆಲಸವನ್ನು ನಾನು ಮುಂದುವರಿಸ್ತೇನೆ, ಕಾರಣ ನನಗೆ ಪ್ರವಾಸ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಆ ರೀತಿಯಾದಂತಹ ಕೆಲಸವನ್ನು ಅವ್ರು ಕೊಡ್ತಾರೆ. ಅದಕ್ಕೆ ಒಂದು ಶಬ್ದವನ್ನು ನಾವು ಕೆಲವೊಮ್ಮೆ ಉಪಯೋಗಿಸ್ತೀವಿ, old brains are on young shoulders ಅಂತ ಹೇಳಿ ಕರಿತೀವಿ. ಅಂದ್ರೆ ಆ ರೀತಿಯಾದಂತಹ ಎರಡು ರೀತಿಯಾದಂತಹ ಕಾಂಬಿನೇಷನ್ ಅಲ್ಲೂ ಸಹ ಸಂಘದ ಕೆಲಸ ನಿರಂತರವಾಗಿ ಮಾಡ್ತಾ ಹೋಗ್ತಾ ಬಂದ್ರು. ಹಾಗೆ ಅವರು ಭ್ರಷ್ಟಾಚಾರ, ಆರ್ಥಿಕ ಶಿಸ್ತು ಅಥವಾ ಈ ರೀತಿಯಾದಂತಹ ಲಂಚ, ಇನ್ನೊಂದು ಮತ್ತೊಂದು ಈ ರೀತಿ ಎಲ್ಲವೂ ಇದೆ ಅನ್ನುವಂಥದ್ದನ್ನ ಹೇಳಿದ್ರು. ಆ ರೀತಿ ಸಂಘದ ಸ್ವಯಂ ಸೇವಕ ಎಲ್ಲೇ ಇದ್ರೂ ಸಹ ಸಂಘ ಏನ್ ಹೇಳುತ್ತೋ ಆ ವಿಚಾರವನ್ನು ಇಟ್ಕೊಂಡು ಕೆಲಸ ಮಾಡ್ಬೇಕು ಅನ್ನೋದೇ ಅಪೇಕ್ಷೆ ಇರುತ್ತೆ. ಒಂದ್ಸರಿ ಬಂದು ಪ್ರಣಾಮ ಮಾಡಿದ ತಕ್ಷಣ ಸ್ವಯಂ ಸೇವಕ ಅಂತ ಹೇಳ್ತೀವಿ. ಆದ್ರೆ ಸ್ವಯಂ ಸೇವಕತ್ವ ಅನ್ನುವಂಥದ್ದನ್ನ ಸದಾ ಕಾಲ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು ಸಂಘ ಹೇಳ್ತಾನೆ ಬರ್ತಾ ಇದೆ, ಹೇಳ್ತಾನೂ ಇದೆ. ನಮ್ಗೆಲ್ಲ ಇನ್ನು ಸ್ವಲ್ಪ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ರೆ, ಮನುಷ್ಯ ಬೇರೆ, ಮನುಷ್ಯತ್ವ ಬೇರೆ. ಮನುಷ್ಯ ಎಲ್ಲರೂ ಆಗ್ಬೋದು, ಅಂದ್ರೆ ಮನುಷ್ಯತ್ವ ಎಲ್ಲರಿಗೂ ಇರ್ಬೇಕು ಅಂತ ಅಪೇಕ್ಷೆ ಆದ್ರೆ ಕೆಲವರಿಗೆ ಇರುವುದಿಲ್ಲ. ಸ್ವಯಂ ಸೇವಕನಲ್ಲ, ಎಲ್ಲರೂ ಸ್ವಯಂ ಸೇವಕ, ಒಂದ್ಸತಿ ಬಂದು ಪ್ರಣಾಮ ಮಾಡಿದವರೆಲ್ಲ ಸ್ವಯಂ ಸೇವಕರೇ. ಆದ್ರೆ ಸ್ವಯಂ ಸೇವಕತ್ವ ಅನ್ನುವಂಥದ್ದು ಇಡೀ ಜೀವನ ಪೂರ್ತಿ ನಾನು ಪಾಲನೆ ಮಾಡ್ಬೇಕು ಅಂತಿದ್ದು ಏನ್ ಅಪೇಕ್ಷೆ ಆಗಿ ಹೇಳಿದೆ, ಒಬ್ಬ ಸ್ವಯಂ ಸೇವಕ ಅಂದ್ರೆ ಈ ರೀತಿ ಇರಬೇಕು ಅಂತ ಅಪೇಕ್ಷೆ ಇದೆ, ಆ ರೀತಿ ಅದನ್ನ ಮಾಡ್ಬೇಕು. ಅವ್ನು ಮಾಡ್ಬೇಕಾದ್ರೆ ಹಲವಾರು ಬಾರಿ ಪರಿಸ್ಥಿತಿಯ ಕಾರಣದಿಂದಾಗಿಯೋ, ಒತ್ತಡದ ಕಾರಣದಿಂದಾಗಿಯೋ, ಅಥವಾ ಈ ರೀತಿ ರಾಜಕೀಯ ಸನ್ನಿವೇಶದಿಂದಾಗಿಯೋ ಈ ರೀತಿಯಾದಂತಹ ಕೆಲವೊಂದು ಸಂಗತಿಗಳ ದಾರಿ ತಪ್ಪಿಸುವಂತದ್ದಾಗ್ತದೆ. ಈ ದಾರಿ ತಪ್ಪಾರದು ಅಂತಾದ್ರೆ ಅದು ನಿರಂತರವಾಗಿ ಸಂಘದ ಚಟುವಟಿಕೆಯಲ್ಲಿ ಇದ್ದು ನಾನು ಸ್ವಯಂ ಸೇವಕ ಅನ್ನುವಂಥದ್ದನ್ನ ಸದಾಕಾಲ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಸ್ವಯಂ ಸೇವಕತ್ವವನ್ನು ಜಾಗೃತಿ ಮಾಡ್ಕೊಂಡು ಮಾಡ್ಬೇಕು ಅಂತ ಅಪೇಕ್ಷೆ ಇದೆ. ಇವತ್ತು ಇಷ್ಟೆಲ್ಲ ಪರಿಸ್ಥಿತಿ ಇದ್ರೂ ಸಹ ಈ ರೀತಿ ಭ್ರಷ್ಟಾಚಾರದ ವ್ಯವಸ್ಥೆ ನಡುವೆನೂ ಸಹ ಸಾವಿರಾರು ಜನ ಸ್ವಯಂ ಸೇವಕರು ಇದರಿಂದ ಹೊರತಾಗಿ ಕೆಲಸ ಮಾಡುವಂತಹ ಉದಾಹರಣೆಗಳು ಸಾಕಷ್ಟು ನಮಗೆ ಸಿಗ್ತಾ ಹೋಗುತ್ತೆ. ಈ ರೀತಿಯಾದಂತಹ ಅನೈತಿಕವಾಗಿರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಈ ವ್ಯವಸ್ಥೆಯ ನಡುವೆ ರಾಜಕೀಯ ಕ್ಷೇತ್ರದಲ್ಲೂ ಸಹ ಕೆಲಸ ಮಾಡುವಂತಹ ಹತ್ತಾರು ಜನ ಕಾರ್ಯಕರ್ತರು, ಸ್ವಯಂ ಸೇವಕರು ಸಂಘದ ಚಿಂತನೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಈ ವ್ಯವಸ್ಥೆಯಲ್ಲೂ ಸಹ ಒಂದು ಮಾದರಿನ ಹಾಕೊಡುವಂತ ಕೆಲಸವನ್ನು ಸಾಕಷ್ಟು ಕಡೆಗಳಲ್ಲೂ ಸಹ ನಾವು ನೋಡ್ಬೋದು. ಆ ರೀತಿಯಾದಂತಹ ಪ್ರಯತ್ನವನ್ನ ಮಾಡುವಂತವ್ರು ಇದ್ದಾರೆ. ಯಾಕೆ ನಾವು ಸ್ವಲ್ಪ ಯಾವಾಗ್ಲೂ ಈ ಪಾಸಿಟಿವ್ ಸಂಗತಿಯನ್ನ ನೋಡ್ತಾ ಹೋಗ್ಬೇಕು. 85% ಪಾಸಿಟಿವ್ ನಡೀತಾ ಇರ್ತದೆ, 25% ನೆಗೆಟಿವ್ ನಡೀತಾ ಇರ್ತದೆ. ನೆಗೆಟಿವ್ ಅನ್ನೇ ನಾವು ನೋಡಿ ಅದೇ ಅಂತಿಮ ಅಂತ ಅನ್ಕೊಂಡಿರ್ತೀವಿ. ಈ 85% ಪಾಸಿಟಿವ್ ನಡೀತಾ ಇರ್ತದೆ. ಇದನ್ನ ನೋಡ್ತಾ ಅನುಸರಿಸ್ತಾ ಪಾಸಿಟಿವ್ ವಾತಾವರಣವನ್ನ ನಿರ್ಮಾಣ ಮಾಡಬೇಕು. ಆ ರೀತಿಯಾದಂತಹ ವಾತಾವರಣದಿಂದನೇ ವ್ಯಕ್ತಿ ಬದಲಾವಣೆ ಆಗುತ್ತೆ. ಮೂಲ ನಂಬಿಕೆ ನಮ್ಗೆ ಅದರಲ್ಲೇ ಇರುತ್ತೆ. ವ್ಯಕ್ತಿ ಬದಲಾವಣೆ ಅಂದ್ರೆ ವ್ಯವಸ್ಥೆ ಬದಲಾವಣೆ ಆಗುತ್ತೆ, ವ್ಯಕ್ತಿ ಬದಲಾವಣೆ ಅಂದ್ರೆ ಸಮಾಜ ಬದಲಾವಣೆ ಆಗುತ್ತೆ ಅನ್ನುವಂತ ಮೂಲ ವಿಚಾರ ಇಟ್ಕೊಂಡು ಸಂಘ ಕೆಲಸ ಮಾಡ್ತಾ ಇದೆ. ಇದನ್ನ ನಿರಂತರ ಮಾಡ್ತಾ ಬರ್ತಾ ಇದೆ, ನಿರಂತರ ಮಾಡುತ್ತೆ. ಸಂಘ ಕೊಟ್ಟಂತ ವಿಚಾರವನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂತವ್ರು ಇವತ್ತು ಸಾಕಷ್ಟು ಜನ, ಎಲ್ಲರೂ ಸಾಕಷ್ಟು ಜನ ಆ ದಿಕ್ಕಲ್ಲೇ ಪ್ರಯತ್ನವನ್ನ ಮಾಡಿ ಬದಲಾವಣೆ ತರ್ತಾ ಇರುವಂತದ್ದು ನಮ್ಮೆಲ್ಲರ ಅನುಭವದಲ್ಲಿದೆ. ಈ ಕಾರ್ಯ ಹೆಚ್ಚೆಚ್ಚು ಆದಷ್ಟು ಒಂದು ದೊಡ್ಡದಾದಂತಹ ಬದಲಾವಣೆ ಇಡೀ ವ್ಯವಸ್ಥೆಯಲ್ಲಿ ಆಗುತ್ತೆ ಅನ್ನುವಂಥದ್ದು ಬಲವಾದ ನಂಬಿಕೆ ಇದೆ. ಆ ದಿಕ್ಕೆ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲರೂ ಸಹ ಸಹಕಾರಿಗಳಾಗಿ ಸಂಘದ ಕಾರ್ಯದಲ್ಲಿ ಕೈ ಜೋಡಿಸಬೇಕು ಅನ್ನೋಂಥದ್ದೇ ನಮ್ಮ ಅಪೇಕ್ಷೆ.